ಒಂದು ಬಹಳ ವಿಚಿತ್ರ ಪ್ರಸಂಗ ಬರ್ತದೆ. ಎಷ್ಟು ವಿಚಿತ್ರ ಪ್ರಸಂಗ ಬರ್ತದೆ ಅಂದ್ರೆ ಅದು ವಾಲ್ಮೀಕಿ ಅವರು ಆ ಒಂಬತ್ತು ಸಾವಿರ ವರ್ಷಗಳ ಹಿಂದೆ ಹಂಗೆ ಹೇಳಿದ್ರಲ್ಲ ಅಂತ ನೆನೆಸ್ಕೊಳ್ಳೋದೇ ಅದ್ಭುತ ಅನ್ಸ್ಬಿಡುತ್ತೆ. ಒಂದ್ ಸಣ್ಣ ಪರಿಸ್ಥಿತಿ ಬರ್ತದೆ. ರಾಮ ಕಾಡಿಗೆ ಹೋಗ್ಬಿಟ್ಟ, ಕರ್ಕೊಂಬರಕ್ಕೆ ಭರತ ಹೋದ, ಅವನ ಜೊತೆಗೆ ಋಷಿಗಳು ಹೋದ್ರು, ಎಲ್ಲಾರು ಹೋದ್ರು. ಅದರಲ್ಲೊಬ್ಬ ಜಾಬಾಲಿ ಅಂತ ಇದ್ದ. ಅವನು ನಾಸ್ತಿಕ, ಅವನು ಆಕ್ಚುಲಿ ನಾಸ್ತಿಕ ಅಲ್ಲ, ಅವನು ನಾಸ್ತಿಕರಂಗ್ ಮಾಡ್ತಾ ಇರ್ತಾನೆ ಅವತ್ತು. ಅವನು ದೇವ್ರ ನಂಬೋ ಪೈಕಿ ಅಲ್ಲ, ಟೀಕೆ ಮಾಡುವಂಥವನು, ಏ ಧರ್ಮ ಇದೇನ್ ಧರ್ಮ ಬೋಗಸ್ಸು ಅಂತ ಅನ್ನೋ ಪೈಕಿ ಅವನು. ಅವನು ರಾಮನಿಗೆ ಮನಸ್ಸು ಹೆಂಗ್ ತುಂಬುತ್ತಾನೆ ನೋಡಿ ಹೆಂಗಿದೆ, ಸೈಂಟಿಫಿಕ್ ಇದೆ ಇದು, ಸುಳ್ಳಲ್ಲ, ಕರೆಕ್ಟ್ ಆಗಿರುವಂತಹದ್ದು. ಅವನು ಹೇಳ್ತಾನೆ, ನೋಡೋ ದಶರಥ ನೀನ್ ಹೋಗು ಅಂತ, ನೀನ್ ಯಾಕೆ ಹೋಗ್ಬೇಕು? ಮಾತು ಹೆಂಗಿದೆ ನೋಡಿ ಅದು. ದಶರಥ ನಿನಗ್ ಹೋಗು ಅನ್ನಲ್ಲ ಕಾಡಿಗೆ, ನೀನ್ ಯಾಕೆ ಹೋಗ್ಬೇಕು? ನೀನ್ ದಶರಥನ ಮಗನೇ ಅಲ್ಲ. ನೋಡಿ ಅವನ್ ಜಾಬಾಲಿ ಹೇಳುವಂಥದ್ದು ಎಂತ ಟ್ರಿಕ್ಕಿ ಪೊಸಿಷನ್ ಇದು. ಇದು ಜೆನೆಟಿಕ್ ಇಂಜಿನಿಯರಿಂಗ್ ಬಗ್ಗೆ ಮಾತಾಡ್ತಾನ ಅವನು. ದಶರಥನ ಮಗನೇ ಅಲ್ಲ ನೀನು. ಈಗ ಮಗ ಆಗ್ಬೇಕಾದ್ರೆ ಅಪ್ಪನ ಅಂಶ ಅಮ್ಮನಲ್ಲಿ ಸೇರ್ಕೋಬೇಕು, ಅವಾಗ ಮಗು ಆಗ್ಬೇಕು. ದಶರಥ ದಶರಥದಿಂದ ಬಂದವನೇ ಅಲ್ಲ ನೀನು, ಪಾಯಸದಿಂದ ಬಂದವನು. ಕೌಸಲ್ಯ ಮಗ ನಿಜ, ಕೌಸಲ್ಯ ನೀನ್ ಹತ್ತು ಒಂದ್ ವರ್ಷ ಹೊತ್ಕೊಂಡ್ಲು, ಹರಿದ್ಲು, ಎಲ್ಲ ಕರೆಕ್ಟ್ ಆಯ್ತು. ದಶರಥನಿಗೆ ಏನ್ ಸಂಬಂಧಯ್ಯ? ದಶರಥ ಅಪ್ಪನೇ ಅಲ್ಲ, ಮತ್ತ ಅಪ್ಪ ಅಪ್ಪ ಅಂತ ಬಡ್ಕೋತೀಯ ನೀನು, ಅಪ್ಪನ ಮಾತು ಬೇರೋಂಗಿಲ್ಲ, ಅಪ್ಪನೇ ಅಲ್ಲ ಅವನು. ಎಷ್ಟು ಲಾಜಿಕ್ ಆಗಿದೆ ನೋಡಿ ರಾಮಾಯಣದಲ್ಲಿ, ಎಷ್ಟು ಟ್ರಿಕ್ಕಿ ಸಿಚುವೇಶನ್ ತಗೊಂಡ್ಬಂದಿದ್ದಾರೆ ಅಂದ್ರೆ, ರಾಮ ನಿಮ್ಮ ದಶರಥ ನಿಮ್ಮ ಅಪ್ಪನೇ ಅಲ್ಲ, ಅವನ ಮಾತು ಯಾಕೆ ಕೇಳ್ತೀಯ? ಅವನು ರಾಜ, ಅವನು ಅಷ್ಟೇನೆ. ಅಮ್ಮ ಹೇಳಿದ್ರೆ ಕೇಳ್ಬೇಕು. ಅಮ್ಮ ಏನ್ ಹೇಳಿದ್ ನಿನಗೆ ಕಾಡಿಗೆ ಹೋಗ್ಬೇಡ ಅಂತ ಹೇಳಿಲ್ಲ, ಮತ್ತೆ ಯಾಕೆ ಹೋದೆ ನೀನ್ ಕಾಡಿಗೆ ಅಂತ. ಇಷ್ಟು ಚೆನ್ನಾಗಿದೆ ನೋಡಿ. ಅಪ್ಪ ಸತ್ಯ ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ ರಾಮ, ದಶರಥ ನನ್ನ ಅಪ್ಪ ಅಂತ ಸತ್ಯ ಅಂತ ಒಪ್ಕೊಂಡಿದ್ದಾನೆ. ಆದ್ರೆ ಜಾಬಾಲಿ ಹೇಳುವಂತಹದ್ದು ನಾಸ್ತಿಕವಾದ, ಅವನ ಅಪ್ಪನೇ ಅಲ್ಲ ನಿನಗೆ ಅಂತ. ಅದನ್ನು ಕೇಳ್ತಾ ರಾಮ ಕೋಪ ಬಂದ್ಬಿಡುತ್ತೆ. ಕೋಪ ಮಾಡಿ ಎಷ್ಟು ಮಾತಾಡ್ತಾನೆ, ಇಂಥ ತಲೆ ಕಟ್ಟ ಮಂತ್ರಿಯನ್ನ ನಮ್ಮಪ್ಪ ಹೆಂಗ್ ನೇಮಿಸ್ಕೊಂಡ ಇವನ್ನ? ಚೆನ್ನಾಗಿದೆ ನೋಡಿ. ಇಂಥ ತಲೆ ಕೆಟ್ಟ ಮಂತ್ರಿ ನಮ್ಮಪ್ಪ ಯಾಕೆ ಸೇರ್ಸ್ಕೊಂಡ ಇಂಥವ್ರನ್ನ? ಆದ್ರಿಂದ ಇಂಥ ಸತ್ಯಸಂಧರಿರುವಂತಹ ದೇಶದಲ್ಲಿ ಇಂಥವ್ರು ಇದ್ದಾರಲ್ಲ, ಮಂತ್ರಿ ಪದವಿ ಕೊಡ್ತಾರೆ ಇಂಥವ್ರಿಗೆಲ್ಲಾನು ಅಂತ ಕೋಪ ಮಾಡ್ಕೋತಾನೆ. ಆ ವಶಿಷ್ಠರು ಬಂದು ಬಾಯಿ ಹಾಕದೆ ಹೋದ್ರೆ ರಾಮ ಏನ್ ಮಾಡ್ತಿದ್ನೋ ಗೊತ್ತಿಲ್ಲ ಜಾಬಾಲಿ. ಇಲ್ಲಿ ಒಂದ್ ಪ್ರಸಂಗ ಬರ್ತದೆ. ಹಾಗಾದ್ರೆ ತಪ್ಪ ಹೇಳಿದ್ ಜಾಬಾಲಿ ಹೇಳಿದ ತಪ್ಪ? ಅಲ್ಲಿ ಸರಿ ತಪ್ಪು ಪ್ರಸಂಗ ಇಲ್ಲ. ರಾಮ ತನ್ನ ನಿಷ್ಕಲ್ಮಶ ಮನಸ್ಸಿನಿಂದ ಒಪ್ಕೊಂಡ್ಬಿಟ್ಟಿದ್ದಾನೆ, ದಶರಥ ನನ್ನಪ್ಪ ಅಂತ ಒಪ್ಕೊಂಡಿದ್ದಾನೆ. ಅದಕ್ಕೆ ಇಂಗ್ಲಿಷಲ್ಲಿ ಒಂದು ಮಾತಿದೆ, ಬಹಳ ಗೂಢ ಅರ್ಥ ಇರುವಂತ ಮಾತದು. She is my mother is a fact, he is my father is a belief.
ಈಕೆ ನನ್ನ ತಾಯಿ ಅನ್ನೋದು ಸತ್ಯ, ಇವನ ತಂದೆ ಅನ್ನೋದು ನಂಬಿಕೆ. ತಾಯಿ ಹೇಳ್ತಾಳೆ ಇವನ್ ತಪ್ಪ ಅಂತ, ಅಲ್ಲಿ ಅವ್ರಿಗೆ ಗೊತ್ತಿಲ್ಲ. ಆದ್ದರಿಂದ ಎಷ್ಟು ಸೂಕ್ಷ್ಮ ಇದೆ ಧರ್ಮ ಸೂಕ್ಷ್ಮ ಅದ್ರಲ್ಲಿ ಅಂದ್ರೆ, ನಿಜವಾದ ತಂದೆ ಯಾರು ಅಂತ ತಾಯಿಗೆ ಮಾತ್ರ ಗೊತ್ತು, ಯಾರು ಗೊತ್ತಿಲ್ಲ. ಆ ರೀತಿ ಹೇಳ್ತಾನೆ, ನಾನ್ ನಂಬಿಬಿಟ್ಟಿದ್ದೇನೆ ದಶರಥ ನನ್ನ ತಂದೆ ನಂಬಿಟ್ಟಿದ್ದೇನೆ, ಹುಟ್ಟಿದಾಗಲೇ ನಂಬ್ಕೊಂಡಿದ್ದೇನೆ, ಆದ್ರಿಂದ ಅದು ನಂಬಿಕೆಯನ್ನ ಹಾಳು ಮಾಡೋಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ದರಿಂದ ತಂದೆ ಸ್ಥಾನದಲ್ಲಿದ್ದಂತ ದಶರಥ ಹೇಳಿದ ಮಾತನ್ನ ನಾನು ಒಪ್ಕೋತೇನೆ ಅಂತ ಹೇಳ್ತಾನೆ. ಇದು ರಾಮನ ಸತ್ಯ ಪ್ರಸಂಗ. ಮತ್ತೊಬ್ಬರಾಗಿದ್ರೆ ಹೌದಲ್ರಿ, ಈ ಲಾ ಪಾಯಿಂಟೇ ಗೊತ್ತಿರ್ಲಿಲ್ಲ ನಮಗಿದು, ಆ ವಾಪಸ್ ಹೋಗ್ ನಡಿ ರಾಜ್ಯಕ್ಕೆ ಹೋಗೋಣ ಅಂತ ಅನ್ಬೋದಾಗಿತ್ತು. ರಾಮ ಜಾತಿಗೆ ಸೇರಿದವನಲ್ಲ ಅವನು, ಯಾವುದು ಬೇಡ ಅವನಿಗೆ. ಹೀಗೆ ಎಲ್ಲಿ ಅವನ್ ಮಾತು ಹೇಳ್ತಾನೆ, ಮಾತಿದೆ ವೇದವಾಕ್ಯ ಅದು. ಇದು ಇವತ್ತಿನ ರಾಜಕಾರಣಿಗಳು ತುಂಬಾ ಚೆನ್ನಾಗಿ ಕೇಳಿಸ್ಕೋಬೇಕು ಅದನ್ನ. ಹಂಗ್ ಬರ್ದಿದ್ದಾನೆ, ಯಾವಾಗ ನಾಯಕರು ಹೇಗೆ ನಡೀತಾರೋ ಪ್ರಜೆಗಳು ಹಾಗೆ ನಡೀತಾರೆ. ಒಳ್ಳೆಯ ರಾಜ ಸತ್ಯ ಕರುಣೆಗಳನ್ನು ಆಶ್ರಯಿಸೇ ನಡೀತಕ್ಕದ್ದು. ಆದ್ದರಿಂದ ರಾಜ್ಯ ಅನ್ನುವುದೆಲ್ಲ ಸತ್ಯವನ್ನೇ ಆತ್ಮವನ್ನಾಗಿ ಹೊಂದಿರುವಂಥದ್ದು. ಇದು ಸತ್ತರೆ ರಾಜ್ಯ ಸತ್ತಂತೆ. ಲೋಕ ಎಲ್ಲ ಸತ್ಯವನ್ನೇ ಅವಲಂಬಿಸಿ ನಿಂತಿದೆ. ಋಷಿಗಳು ದೇವತೆಗಳು ಸತ್ಯವನ್ನೇ ದೊಡ್ಡವಂತ ತಿಳಿದರು. ಸತ್ಯವನ್ನಾಡುವವನು ಪ್ರಚಾರ ಮಾಡುವವನು ಮಾತ್ರ ಉತ್ತಮ ಗತಿಗೆ ಹೋಗುತ್ತಾನೆ. ಸುಳ್ಳಾಡುವವನನ್ನು ಕಂಡರೆ ಹಾವನ್ನು ಕಂಡಂತೆ ಜನರು ಹೆದರುತ್ತಾರೆ. ಸತ್ಯವೇ ಪರಮಧರ್ಮ. ಸಕಲಕ್ಕೂ ಸತ್ಯವೇ ಮೂಲ, ಸತ್ಯವೇ ದೇವರು. ಸತ್ಯದಲ್ಲಿ ಲಕ್ಷ್ಮೀ ಪ್ರತಿಷ್ಠಿತಳಾಗಿದ್ದಾಳೆ. ಸತ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಇದು ರಾಮನ್ ಮಾತು. ಮುಂದೆ ಅಯೋಧ್ಯೆ ಕಾಂಡದಲ್ಲಿ ನಾನು ಹೇಳ್ತೀನಿ ಅದನ್ನು. ಅಂದ್ರೆ ಎಷ್ಟರ ಮಟ್ಟಿಗೆ ಸತ್ಯ ನಂಬ್ಕೊಂಡಿದ್ದಾನೆ ಅಂತ ಅವನು. ಬಹಳ ಅದ್ಭುತ ಮಾತು, ಅದ್ಭುತ ಮಾತು. ಇನ್ನೊಂದು ಬಹಳ ವಿಚಿತ್ರ ಪ್ರಸಂಗ ಹೇಳ್ಬೇಕು ನಾನು, ಅವನ ಸತ್ಯವಾದಿತ್ಯಕ್ಕೆ ಒಂದು ಪರೀಕ್ಷೆ ಆಗುವಂಥದ್ದು. ರಾಮಚಂದ್ರ ವನವಾಸಕ್ಕೆ ಹೊಂಟಂತ ಪ್ರಸಂಗ. ಈ ಇಕ್ಷ್ವಾಕು ವಂಶದಲ್ಲಿ ಬಂದಂತ ರಾಜರಿದ್ದಾರಲ್ಲ ಎಲ್ಲರೂ ಎಲ್ಲರೂ ಸತ್ಯವಾದಿಗಳೇ, ಅಸತ್ಯ ಹೇಳ್ದವ್ರು ಯಾರೂ ಇಲ್ಲ. ದಶರಥನು ಏನು ಸಾಮಾನ್ಯ ಮನುಷ್ಯ ಅಲ್ಲ, ಸತ್ಯ ಹೇಳೋನೇ ಅವನು. ಆದ್ರೆ ಒಂದು ಸ್ವಲ್ಪ ವಿಚಿತ್ರ ಸತ್ಯ ಅವನು. ಈ ಹಿಂದೆ ದೈವಾಸುರ ಯುದ್ಧ ಆದಾಗ, ದೇವರು ಮತ್ತು ರಾಕ್ಷಸರ ಯುದ್ಧ ಆದಾಗ ಕೈಕೇಯಿ ದಶರಥನ ಉಳಿಸಿದ್ಲು ಅಂತ ಒಂದು ಬರ್ತದೆ. ಯುದ್ಧದಲ್ಲಿ ಉಳಿಸಿದ್ಲು. ಅದಕ್ಕೆ ಅವನು ವರ ಕೊಡ್ತೀನಿ ಕೊಡು ಕೊಡ್ತೀನಿ ಅಂದ. ಆಕೆ ಅವಾಗ ಕೇಳಲಿಲ್ಲ, ಡೆಫರ್ಡ್ ಆರ್ಡರ್ ಅಂದ್ಲು. ನೀ ಕೊಟ್ಟದನ್ನ ಈಗ ಬೇಡಲ್ಲ ನನಗೆ, ಯಾವಾಗ್ಲೂ ಬೇಕಾದಾಗ ಕೇಳ್ತೀನಿ ಅಂದ್ಲು ಎರಡು ವಾರ. ಆಕೆನೂ ಮರ್ತು ಹೋಗಿದ್ಲು, ಅವನು ಮರ್ತು ಹೋಗಿದ್ದ. ಈಗ ಅನ್ನಲ್ವಾ ನಾವು, ಯಾರೋ ಸಿಕ್ಕಿರ್ತಾರೆ ದೊಡ್ಡ ಜಾತ್ರೆಯಲ್ಲಿ, ಮನೆಗೆ ಬರ್ತೀನಿ ಬರ್ತೀನಿ ಸರ್, ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ ಮನೆಗೆ ಅಂತ ಹೇಳ್ತಾರೆ. ಕರೆದವ್ರಿಗೂ ಮರ್ತು ಹೋಗಿರುತ್ತೆ, ಹೇಳಿದವ್ರು ಮರ್ತು ಹೋಗಿರುತ್ತೆ, ಯಾರು ಹೋಗಲ್ಲ. ಅದೇ ರೀತಿ ಹೇಳ್ತಾರೆ, ಏನ್ ವರ ಬೇಕೋ ಕೇಳು ಅಂದಿದ್ದಾನೆ ಯುದ್ಧ ಗೆದ್ದ ಸಂಭ್ರಮದಲ್ಲಿ. ಆಮೇಲೆ ಕೇಳ್ತೀನಿ ಅಂದ್ಲು. ಇಬ್ರು ಮರ್ತು ಹೋದ್ರು. ಆದ್ರೆ ಆ ಮುದುಕಿ ಮಂಥರೆ ಮರ್ತಿಲ್ಲ. ಅದನ್ನ ನೋಡಿ ಹೆಂಗಿದೆ, ಇಬ್ರು ಮರ್ತೋದ್ರು ಮಂಥರೆ ಮರ್ತಿಲ್ಲ. ಆಕೆ ನೆನಪು ಮಾಡಿ ಮೊದಲನೇ ವರದಿಂದ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು, ಎರಡನೇ ವರದಿಂದ ರಾಮ ಕಾಡಿಗೆ ಹೋಗ್ಬೇಕು, ಕೇಳ್ಕೊ ಅಂತ ಹೇಳಿ. ಇದಾಗ್ಬೇಕಾರೆ ಏನ್ ಮುಖ್ಯ ಇರ್ಬೇಕು? ದಶರಥ ತನ್ನ ಮಾತು ನಡೆಸ್ಬೇಕು ತಾನೆ. ಅದ್ರ ಮೇಲೆ ವರ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟ. ಎಲ್ಲಿ ವರ ಮರ್ತು ಹೋಯ್ತಾನೆ, ಕೊಟ್ಟಿಲ್ಲ ಅಂದ್ರೆ ಮುಗಿದೋಯ್ತು. ಆಕೆ ಖಾತ್ರಿ ಏನು ಅಂದ್ರೆ ದಶರಥ ತನ್ನ ಮಾತ ನಡೆಸ್ತಾನೆ, ಸತ್ಯವಾದಿಯಾಗಿದ್ದಾನೆ ಅಂತ. ಆದ್ರೆ ಆಕೆ ಇನ್ನೂ ಗೊತ್ತು, ದಶರಥನ್ ಪೂರ್ತಿ ನಂಬಕ್ ಆಗಲ್ಲ.
ದಶರಥನ ಪೂರ್ತಿ ನಂಬೋಕ್ಕಾಗಲ್ಲ. ಯಾಕಂದ್ರೆ ಹಿಂದಕ್ಕೊಂದು ಆಗಿದೆ, ಅದು ಹಿಂದಕ್ಕೊಮ್ಮೆ ಆಗಿದೆ. ಆ ಹುಡುಗರು, ಪುಟ್ಟ ಹುಡುಗರು, ಹದಿಮೂರು ವರ್ಷ ಹುಡುಗರು, ರಾಮ ಲಕ್ಷ್ಮಣ ಎಲ್ಲ ಹದಿಮೂರು ವರ್ಷ ಹುಡುಗರು. ಒಂದ್ ದಿವಸ ಕೂತಾಗ ವಿಶ್ವಾಮಿತ್ರ ಬಂದ್ಬಿಡ್ತಾರೆ, ನಿನ್ ಮಗನ ಕಳಿಸ್ಕೊಡು, ತಾಟಕಿ ಸಂಹಾರ ಮಾಡ್ಬೇಕು ಅಂತ. ಅವ್ರು ಇನ್ನೂ ಹೇಳೇ ಇಲ್ಲ, ಏನ್ ಬೇಕು ಅಂತ ಹೇಳಿಲ್ಲ. ಅರಮನೆಗೆ ಬಂದ್ರು, ಅವ್ರು ಕೂಡ್ಸಿದ ಪೀಠದ ಮೇಲೆ ಕಾಲ್ ತೊಳೆದ, ಸ್ವಾಮಿ ಅಂದ, ಮಾತಾಡೋಕ್ ಶುರು ಮಾಡಿದ. ದಶರಥನ ಒಂದು ದೊಡ್ಡ ಸಮಸ್ಯೆ ಏನು ಅಂದ್ರೆ, ಒಂದು ಮಾತಾಡುವಾಗ ಹತ್ತು ಮಾತಾಡ್ತಾನ ಅವನು. ದೊಡ್ಡ ಸಮಸ್ಯೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನಿಮಗೆ ನಾಲ್ಕು ಮಾತಾಡೋ ಪ್ರಸಂಗ ಬಂದಾಗ ಅಥವಾ ಹತ್ತು ಮಾತಾಡೋ ಪ್ರಸಂಗ ಬಂದಾಗ ನಾಲ್ಕೇ ಮಾತಾಡಿ. ನಾಲ್ಕು ಮಾತಾಡ್ಬಿಟ್ಟು ಹತ್ತು ಮಾತಾಡಿದ್ರೆ ಕೆಲವೊಂದು ಪೊಳ್ಳು ಮಾತು ಬರ್ತವೆ, ಅದು ಸಿಕ್ಕಾಕೋತೀರಿ ನೀವು. ಹತ್ತು ಮಾತಾಡೋ ಪ್ರಸಂಗ ನಾಲ್ಕೇ ಮಾತಾಡಿ, ಏನು ತಪ್ಪಾಗಲ್ಲ. ಅದರಿಂದ ದಶರಥನ ರಿವರ್ಸ್ ಇದು, ನಾಲ್ಕು ಮಾತಾಡೋ ಹತ್ತು ಮಾತಾಡ್ಬಿಡ್ತಾನ, ಪಟ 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 ಹೇಳ್ಬಿಡ್ತಾನೆ. ಖುಷಿ ಮಾಡ್ಬೇಕಲ್ಲ, ವಿಶ್ವಾಮಿತ್ರ ಬಂದಿದ್ದಾರೆ, ಭಾರಿ ಸ್ಟ್ರಾಂಗ್ ಋಷಿಯವರು, ಏನ್ ಹೇಳ್ತಾನೆ ಗೊತ್ತಾ, ಬೇಕಾದಕ್ಕಿಂತ ಜಾಸ್ತಿ ಹೇಳ್ಬಿಡ್ತಾನೆ. ಕಂಚತೆ ಪರಮಂ ಕಾಮಂ ಕರೋಮಿ ಕಿಂ ಹರ್ಷಿತಃ ಕಾರ್ಯಸನ ವಿಮರ್ಶಂಚ ಗಂತುಮರ್ಹಸಿ ಕೌಶಿಕ ಕರ್ತ ಚಾಹಮೇಶೇಣ ದೈವತಂ ಹಿ ಭವಾನ್ ಮಮ. ನೀವೇನ್ ಕೇಳ್ತೀರಿ ಕೊಟ್ಬಿಡ್ತೀನಿ, ಸಂತೋಷದಿಂದ ಕೊಡ್ತೀನಿ. ನೀವೇನ್ ಕೇಳೋಕೆ ಕೇಳಿಲ್ಲ ಅವ್ರು ಏನೂ ಕೇಳಿಲ್ಲ ಏನೋ ತನಕ. ನೀವೇನ್ ಕೇಳ್ತೀರಿ ಪ್ರಮಾಣ ಮಾಡಿ ಹೇಳ್ಬಿಡ್ತೀನಿ ನಾನು, ನಾನು ಕುಲದ ಮೇಲೆ, ನಾನು ದೇವರ ಮೇಲೆ ಪ್ರಮಾಣ ಮಾಡ್ತೀನಿ, ನೀವು ಕೇಳಿದ್ದನ್ನು ಖಂಡಿತ ನಡೆಸ್ಕೊಡ್ತೀನಿ. ಏನ್ ಕೇಳೇ ಇಲ್ಲ ಏನ, ಹಿಂಗ್ ಮಾತಾಡ್ಬಿಡ್ಸಕ್ಕೆ ಹಾಕೊಂಬಿಟ್ಟ. ನನಗೆ ಬಹಳ ಸಂತೋಷ ಆಯ್ತು ಬಂದದ್ದಕ್ಕೆ, ಏನ್ ಕೇಳಿದ್ರು ಕೊಡ್ತೀನಿ ಅಂತ. ವಿಶ್ವಾಮಿತ್ರ ಖುಷಿ ಆಯ್ತು, ಒಳ್ಳೆ ರಾಜ ಎಲ್ಲ ಕೊಡ್ತೀನಿ ಅಂತಾನೆ. ರಾಮನ್ ಕಳಿಸ್ಕೊಡು ಅಂದ್ರು. ಎದೆ ಸೀಳು ಹೋಯ್ತಿ ಅಂತ ಇದನ್ನ ಕೇಳ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಅವನು. ಇಷ್ಟೆಲ್ಲ ಮಾತಾಡೋ ಕಾರಣ ಇತ್ತ. ಕಡೆಗೆ ಏನ್ ಮಾಡ್ತಾನೆ ಗೊತ್ತಾ, ಇಲ್ಲ ಅನ್ನೋಕ್ಕಾಗಲ್ಲ. ಮೊದಲು ಮೊದಲು ಚೌಕಾಸಿ ಶುರು ಮಾಡ್ತಾನೆ. ಸ್ವಾಮಿ, ಅವ್ನ ಹುಡುಗ ಪುಟ್ಟ ಹುಡುಗ, ಅವ್ನಿಗೆ ಏನ್ ಬರುತ್ತೆ, ಅವ್ನಿಗೇನು ಈಗ ಕಲಿತಾ ಇದ್ದಾನೆ, ನಾನು ಕೆಲಸ ಮಾಡ್ತೀನಿ, ನಾನು ಇಡೀ ಸೈನ್ಯ ಕಳಿಸ್ಕೊಡ್ತೀನಿ ಅಂತ. ಬೇಡ ಅಂತಾನು, ನಾನು ಬರ್ತೀನಿ, ತಾಟಕಿ ನಾನು ಹೊಡಿತೀನಿ. ಇವನಿಗೂ ಹೆದರಿಕೆ ಇದೆ ತಾಟಕಿ ಬಗ್ಗೆ ದಶರಥನಿಗೆ, ಆದ್ರೆ ನಾನ್ ಬರ್ತೀನಿ, ಸೈನ್ಯ ತಗೊಂಡ್ ಬರ್ತೀನಿ, ನಾನೇ ಉದ್ಧಾರ ಮಾಡ್ತೇನೆ ಅಂತ. ಬೇಡ ಅಂತಾರು, ನನ್ಗೆ ರಾಮನೇ ಬೇಕು, ರಾಮನ ಶಕ್ತಿ ನಿನಗೆ ಗೊತ್ತಿಲ್ಲ ಯಾ, ಕಳಿಸ್ಕೊಡು ಅಂತಾರ. ಎಷ್ಟೋ ಹೇಳ್ತಾನೆ ದಶರಥ, ಅಯ್ಯೋ ನನ್ ಹುಡುಗ ಸಣ್ಣವನು, ಅವ್ನಿಗೇನು ಗೊತ್ತಿಲ್ಲ, ಯುದ್ಧ ಈಗ ಕಲಿತಾ ಇದ್ದಾನೆ, ಬಾಣ ಬಿಲ್ಲು ಸರಿಯಾಗಿ ಹಿಡಕ್ ಬರ್ಲಿ ಎಲ್ಲ ಹೇಳ್ಕೊತಾನೆ. ಅದು ಪಾಪ ಸುಕುಮಾರರು, ಅರಮನೆಯಲ್ಲಿ ಆರಾಮಿದ್ದವರು, ಅವ್ರು ಹೆಂಗ್ ಹೋಗ್ತಾರೆ ಕಾಡಿಗೆ ಎಲ್ಲ ಹೇಳ್ತಾನೆ. ಅವನ್ ಒಂದೇ ಮಾತು ವಿಶ್ವಾಮಿತ್ರದ್ದು, ಇಲ್ಲ ನನಗೆ ರಾಮನ್ ಕಳಿಸ್ಕೊಡು. ಸಿಟ್ಟು ಬಂದ್ಬಿಡ್ತದೆ ದಶರಥನಿಗೆ. ನೋಡಿ ಅಲ್ಲಿ ಬಂದಾಗ ಮಾತು ಕೊಟ್ಟಿದ್ದಂತಾನೆ, ತಾನೇ ಮಾತು ಕೊಟ್ಟಿದ್ದು. ಈಗ ಅವನಿಗೆ ಏನಾಗಿದೆ ಅಂದ್ರೆ ರಾಮನ್ ಕಳ್ಕೊಳ್ಳೋಕ್ ಮನಸ್ಸಿಲ್ಲ. ತಕ್ಷಣ ಹೇಳೇಬಿಟ್ಟ, ಏನಾದ್ರೂ ಹೋಗ್ರಯ್ಯ, ರಾಮನ್ ಕಳಿಸಲ್ಲ ನಾನು ಅಂದ್ಬಿಟ್ಟ. ರಾಮನ್ ಕಳಿಸಲ್ಲ ಅಂದ್ಬಿಟ್ಟ. ಅಂದ್ರೆ ಮಾತು ಬಿಟ್ಟಂಗಾಯ್ತಲ್ಲ, ಸ ಮಾತು ಮಾತು ಕೊಟ್ಟದನ್ನ ಮುರಿದಂಗಾಯ್ತಲ್ಲ, ಅಂದೇ ಬಿಟ್ಟ ಹೋಗ್ಬಿಡು ಅಂತ. ಆದ್ರೆ ಇದು ಅಸತ್ಯ ಹೇಳ್ದಂಗ ಆಗ್ಲಿಲ್ವಾ? ಹೌದು. ಅದೇನ್ ಮಾಡೋದು, ಅವನ್ಗೆ ರಾಮನ್ ಬಗ್ಗೆ ಎಷ್ಟೊಂದು ಪ್ರೀತಿ ಇದೆ ಅಂದ್ರೆ ಇನ್ನೇನಾದ್ರೂ ಕೇಳಿದ್ರೆ ಕೊಟ್ಬಿಡ್ತಿದ್ದಪ್ಪ ನಾನು. ರಾಮನ್ನೇ ಕೇಳ್ತಾನೆ, ನನಗೇನ್ ಗೊತ್ತು, ಮೊದಲು ಯಾಕಷ್ಟು ಮಾತಾಡಿದೆ ನೀನು, ವಿಪರೀತ ಮಾತಾಡ್ಕೊಟ್ಟಿದ್ಯಲ್ಲ, ಆವಾಗ ವಶಿಷ್ಠರು ಬಂದು ಸಮಾಧಾನ ಮಾಡ್ತಾರೆ. ಹಂಗಲ್ಲ, ವಿಶ್ವಾಮಿತ್ರ ಕಳಿಸೋದು ನಿಮ್ ಮಗನ ಬಲಿ ಕೊಡೋಕ್ ಕರ್ಕೊಂಡು ಹೋಗಲ್ಲ, ಅವರು ಗಟ್ಟಿ ಮಾಡಿ ಕಳಿಸ್ತಾರೆ, ದೊಡ್ಡ ಆಶೀರ್ವಾದ ಆಗತ್ತೆ, ಕಳಿಸ್ಕೊಡು ಅಂತ ಹೇಳಿದಾಗ ಮನಸ್ಸಿಲ್ದ ಮನಸ್ಸಿಂದ ಹೂ ಒಂದು ಕಳಿಸ್ಕೊಡ್ತಾನೆ. ಇದು ಕೈಕೇಯಿ ಗೊತ್ತಿದೆ, ಇದು ಕೈಕೇಯಿ ಗೊತ್ತಿದೆ. ಇವನು ಪ್ರಮಾಣ ಮಾಡ್ತಾನೆ, ಅದ್ ಲಾಸ್ಟ್ ಮೊಮೆಂಟ್ ಇಲ್ಲ ಅಂತ ಅಂದ್ರು ಅನ್ಬೋದು, ಹಿಂದಕ್ಕೆ ಮಂದಿದಾನಲ್ಲ, ಆಕೆಗೆ ಹೆದರಿಕೆ. ಇವನ ಸತ್ಯವಾದಿತ್ವದ ಮೇಲೆ ಸ್ವಲ್ಪ ನಂಬಿಕೆ ಇಲ್ಲ ಆಕೆ. ಆಕೆ ಏನ್ ಮಾಡ್ತಾರೆ ಗೊತ್ತಾ, ನೀನ್ ಹಾಗಾದ್ರೆ ರಾಮನ ಮೇಲೆ ಆಣೆ ಮಾಡಿ ಹೇಳು ನಡೆಸ್ತೀನಿ ಅಂತ ಹೇಳಿ. ವರ ಕೇಳೋದಕ್ಕಿಂತ ಮೊದಲು ಇವನು ಹುಚ್ಚ, ಅವನು ಬೇಕಾದ ಹೇಳ್ಬಿಡ್ತಾನೆ. ದಶರಥ ಮುಂಗ ಹೇಳ್ತಾನೆ, ಬಡ ಬಡ ಮಾತಾಡೋ ಸ್ವಭಾವ ಜಾಸ್ತಿ. ಕೈಕೇಯಿ ಕೋಪಗ್ರಹದಲ್ಲಿ ಬಿದ್ದಿದ್ದಾಳೆ, ಇವನು ಹೋದ, ಯಾಕೆ ಹಿಂಗಾಯ್ತು? ಆಕೆ ಮೇಲೆ ಅಸಾಧ್ಯ ಕಾಮ, ಪ್ರೀತಿ, ಅವನು ಅಸಾಧ್ಯ ಪ್ರೀತಿ, ಅದನ್ನ ಬಳಸ್ಕೊಂತಾಳೆ ಆಕೆ. ಹಿಂಗೆ ನಾನು ವರ ಬೇಕು, ಏನ್ ಬೇಕಾದ್ ಕೇಳಿ ಅಂತಾನು. ಎಷ್ಟು ಮಾತಾಡ್ತಾನ ಗೊತ್ತಾ, ಒಂದು ಪ್ರಸಂಗ ಅಂತ ನೋಡೋಣ, ಬಹಳ ಚೆನ್ನಾಗಿದೆ ಅದು. ಏನೇನ್ ಮಾತಾಡ್ತಾನ ಗೊತ್ತಾ, ಮಹಾಪಾಪಿಯಾದವನ್ನ ಗಲ್ಲಿಗೆ ಹೋಗ್ಬೇಕಾದವನ್ ಬಿಟ್ಟು ರಾಜ ಮಾಡ್ತೇನೆ ಬೇಕಾದ್ರೆ, ಅಥವಾ ರಾಜ ಇದ್ದವನ್ ಗಲ್ಲಿಗೆ ಹಾಕ್ಬಿಡ್ತೇನೆ ಬೇಕಾದ್ರೆ ನೀ ಹೇಳು, ಏನ್ ಬೇಕಾದ್ ಮಾಡ್ತೀನಿ, ಹಂಗೆ ಹೆಂಗೆಲ್ಲ ಮಾತು ಕೊಡ್ತಾನೆ. ಅಷ್ಟೆಲ್ಲ ಮಾಡ್ಬೇಡ, ನಾನು ಬೇಕಾದ ಎರಡೇ ವರ, ನೀ ಮಾಡ್ತೀನಿ ಅಂತ ಮಾತು ಕೊಡು, ಪ್ರಮಾಣ ಮಾಡೈತೆ, ನನ್ನ ಮೇಲೆ ಪ್ರಮಾಣ ಮಾಡ್ತೀನಿ, ಅಯೋಧ್ಯೆ ಮೇಲೆ ಪ್ರಮಾಣ ಮಾಡ್ತೀನಿ, ಕೊನೆಗೆ ಹೇಳ್ತಾನೆ ನಾನು ರಾಮನ ಮೇಲೆ ಪ್ರಮಾಣ ಮಾಡ್ತೀನಿ. ಆಕೆಗೆ ಅದು ಬೇಕಾಗಿತ್ತು. ಯಾಕಂದ್ರೆ ದಶರಥ ಗ್ಯಾರಂಟಿ ಸತ್ಯ ಹೇಳ್ತಾನೆ ಅನ್ನೋದು ಹೇಳಿಕ್ ಬರೋದಿಲ್ಲ, ರಾಮ ಮಾತ್ರ ಎಂದೂ ಸಳ್ಳಿ ಸುಳ್ಳು ಹೇಳಲ್ಲ, ಅದು ಗೊತ್ತಾಕಿ. ಆಕೆಗೆ ನಂಬಿಕೆ ಇರೋದೀಗ ರಾಮನ ಸತ್ಯ ಸಂಧತ್ವದ ಮೇಲೆ ಹೊರತಾಗಿ ಈ ದಶರಥನ ಸತ್ಯದ ಮೇಲೆ. ಹಂಗೆ ಆಯ್ತು. ಕೊನೆ ಕೇಳ್ತಾಳೆ ಆಕಿ, ರಾಮನ ಕಾಡಿ ಕಳಿಸು, ನನ್ನ ಮಗನ ರಾಜ ಮಾಡು ಅಂತ ಕೇಳ್ಕೊತಾನೆ. ಅಯ್ಯೋ ಹಂಗ್ ಮಾಡ್ಬೇಡ, ಮತ್ತೇನಾದ್ರೂ ಕೇಳು ಕೊಟ್ಬಿಡ್ತೀನಿ, ಭರತನ ಇನ್ನೊಂದು ಸಾಮ್ರಾಜ್ಯ ಕಟ್ಕೊಡ್ತೀನಿ, ಎಲ್ಲ ನೂರೆಂಟು ಹೇಳ್ತಾನೆ. ಅದು ಬೇಡ ಅಂತಾಳೆ ಆಕೆ. ಎರಡೇ ನಂದು, ಭರತ ರಾಜ ಆಗ್ಬೇಕು, ರಾಮ ಕಾಡಿಗೆ ಹೋಗ್ಬೇಕು. ಸಿಟ್ಟು ಬಂದ್ಬಿಡ್ತದ ಅವಾಗ, ನೀನ್ ಹಾಳು ಮಾಡ್ತಿ ಮನೇನೆ, ನೀನು ಪಾಪಿಷ್ಟೇ, ನೀನು ಚಂಡಾಲೆ ಅಂತೆಲ್ಲ ಬೈತಾನೆ, ಬೇಕಾದಷ್ಟು ಬೈತಾನೆ. ಆದ್ರೆ ಆಕೆ ಏನ್ ಬಗ್ಗೋಲ್ಲ. ಕೊನೆಗೆ ಹೇಳೇ ಬಿಡ್ತಾನೆ, ಕರೆ ಹೇಳೇ ಬಿಡ್ತಾನೆ. ಹಿಂದಕ್ಕೆ ಹೋಗಿತ್ತಲ್ಲ ಹಾಗೆ, ಈಗ ನೀ ಹೇಳಿದ್ದಲ್ಲ ಮಾತು ಕೊಟ್ಟಲ್ಲ, ನಡ್ಸಲ್ಲ ನಾನು, ನಡ್ಸಲ್ಲ, ಹೋಗ್ಬಿಡು, ನಡ್ಸಲ್ಲ, ರಾಮನ್ ಕಾಡಿಗೆ ಕಳ್ಸೋದಿಲ್ಲ ನಾನು, ಏನಾದ್ರೂ ಅಡ್ಡಿ ಇಲ್ಲ, ಕಳ್ಸೋದಿಲ್ಲ ಕಾಡಿಗೆ ಅವನ್ನ ಅಂತ ಹೇಳ್ಬಿಡ್ತಾನೆ. ನೀ ಕೊಟ್ಟ ಮಾತನ್ನ ಹಿಂದ್ ತಕ್ಕೊಂಡಿದ್ದೀನಿ ಅಂದ್ಬಿಡ್ತಾನೆ. ಈ ಕೈಕೇಯಿಗೆ ಏನ್ ದಾರಿ ಉಳಿತು? ದಾರಿ ಇಲ್ಲ. ಇವ್ರ ಮೇಲೆ ನಂಬ್ಕೊಂಡಿದ್ಲಕ್ಕೆ. ಆದ್ರೆ ಆಕೆಗೆ ಏನು ಅಂದ್ರೆ ರಾಮನ ಸತ್ಯ ನನ್ನ ನಂಬಿಕೆ ಇದೆ, ಸತ್ಯ ಹೇಳ್ತಾನೆ ಅಂತ ಮಜಾ ಆಯ್ತು. ಆಗ ರಾಮನಿಗೆ ಹೇಳ್ತಾನೆ, ರಾಮ ಈಕೆ ವರ ಕೇಳ್ತಾಳೆ ಕೊಡ್ಬೇಡ. ರಾಮ ಬರ್ತಾನಲ್ಲ, ದಶರಥ ಹೇಳುದು, ಈಕೆ ನಂಬೇಡ, ಆಕೆನ, ಆಕೆ ಮಾತು ಕೊಡ್ಬೇಡ, ನೀನ್ ಹೋಗ್ಬೇಡ, ಈಕೆನ್ ಜೈಲಿಗೆ ಹಾಕೋ, ನನ್ನ ಜೈಲಿಗೆ ಹಾಕ್ಬಿಡ್ಬೇಕಾದ್ರೆ ಇನ್ನೇ ರಾಜ ಆಗ್ಬಿಡು ಅಂತ. ಆಗ ಒಂದೇ ಮಾತು ರಾಮ, ಒಂದೇ ಮಾತು, ನೋಡು ಹಿಂಗಾಗಿದೆ, ಆ ಮಾತು ಕೊಟ್ಟಿದ್ಯಪ್ಪ, ಅದ್ರ ಪ್ರಕಾರ ನಡೀತೀನಿ ನಾನು ಅಂತ ಹೋಗ್ತಾನೆ. ಅವನ್ ಮಾತಿನ ನಂಬಿಕೆ ಮೇಲೆ ಜಾಸ್ತಿ ನಂಬಿಕೆ ಇದೆ. ಇನ್ನೊಂದು ಹಾದಿ ಇತ್ತು, ಹಿಂದಕ್ಕೆ ವಶಿಷ್ಠರು ಪಾರ್ ಮಾಡಿದ್ರಲ್ಲ, ಇವನು ಸುಳ್ಳು ಹೋಗಲ್ಲ, ಮಗುರು ಕಳಿಸ್ಕೊಡು ಅಂದಾಗ ಕಳಿಸ್ಕೊಡಪ್ಪ ಅಂತ ಹೇಳಿ ಸಮಾಧಾನ ಮಾಡಿದ್ರು ವಶಿಷ್ಠರು. ಈಗೂ ಹಂಗ್ ಮಾಡ್ತಾರೇನೋ ಅಂತ ನಂಬಿಕೆ ಇತ್ತ ಆಕೆಗೆ. ಅಯ್ಯ ಮಾತು ಕೊಟ್ಟಿದೀಯಾ ನೀನು, ಅದ್ ನಡೆಸ್ಬೇಕು ಅಂತ ವಿಶ್ ವಶಿಷ್ಠರು ಹೇಳ್ತಾರೆ ವಿಶ್ವಾಮಿತ್ರರಿಗೆ ಅಂತ. ವಶಿಷ್ಠರು ಒಂದ್ ಬೇರೆ ಲೈನ್ ತಗೊಂಡ್ಬಿಡ್ತಾರೆ ಅವ್ರು, ವಿಚಿತ್ರ ಲೈನ್ ತಗೊಂಡ್ಬಿಡ್ತಾರೆ. ಹೌದಲ್ಲಪ್ಪ, ರಾಮ ಕಾಡಿಗೆ ಹೋಗ್ಬೇಕು ತಾನೆ, ಈಕೆಗೆ ಬೇಕಾದದ್ದೇನು, ಭರತ ಚಕ್ರವರ್ತಿ ಆಗ್ಬೇಕು. ವಶಿಷ್ಠರು ಒಂದು ಹೊಸ ಹಾದಿ ಹಿಡಿದ್ಬಿಟ್ರು, ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅದು. ಏನು ಅಂದ್ರೆ, ರಾಮ ಕಾಡಿಗೆ ಹೋಗ್ಬೇಕು, ಹೋಗ್ತಾನೆ, ಸೀತೆ ಹೋಗ್ಬೇಕು ಅಂತೇನಿಲ್ಲಲ್ಲ. ನಮ್ಮ ಧರ್ಮಶಾಸ್ತ್ರದ ಪ್ರಕಾರ ರಾಮನ ಅರ್ಧಾಂಗಿಯಾದವಳು ಸೀತೆ, ಆದ್ದರಿಂದ ಸೀತೆಯನ್ನು ಪ್ರತಿಷ್ಠಾಪನೆ ಮಾಡ್ಬಿಡೋಣ ರಾಣಿ ಅಂತ ಹೇಳಿ ರಾಜ್ಯ ನಡೆಸ್ಲಿಕ್ಕೆ ಹದ್ನಾಲ್ಕು ವರ್ಷ. ಹೀಗೆ ಗೈದೆ ಒಡೆದೋಯ್ತು. ಎಲ್ಲ ಇವನ ವಶಿಷ್ಠ ಏನಾದ್ರು ಸೊಲ್ಯೂಷನ್ ಕೊಡ್ತಾರೆ, ಮಗನ್ ಭರತ ಮಾಡ್ತಾರೆ ಅಂದ್ರೆ ಕೇಳಿಲ್ಲ. ಹೊಸ ಹಾದಿ ಹುಡುಕ್ಬಿಟ್ರಿ ಇವರು. ರಾಮ ಹೋದ್ರೆ ಹೋಗ್ಲಿ, ಸೀತೆ ರಾಣಿ ಆಗ್ತಾರೆ, ಭರತ ಮತ್ತೆ ರಾಜ ಆಗ್ಲೇ ಇಲ್ಲ. ಅಂದ್ರೆ ದಶರಥನ್ ಕೆಲಸ ವರ್ಕ್ ಆಗ್ಲಿಲ್ಲ, ವಶಿಷ್ಠದು ಸಹಾಯ ಆಗ್ಲಿಲ್ಲ. ಆಗ ರಾಮ ಬಂದಾಗ ಎಷ್ಟ್ ಚೆನ್ನಾಗಿದೆ, ರಾಮ ಬಂದಾಗ ಹೇಳ್ತಾ ಮಾತಾಡು, ರಾಮ ದಶರಥ ಮಾತಾಡಲ್ಲ, ಎಚ್ಚರ ತಪ್ಪಿ ಬಿದ್ದಿದ್ದಾನೆ. ಏನಾಯ್ತು ಅಪ್ಪನಿಗೆ, ಏನಾಯ್ತು ಅಂತ ಕೇಳ್ತಾನೆ. ಇಲ್ಲ, ಅವ್ರು ಮಾತಾಡಕ್ ಆಗ್ತಾ ಇಲ್ಲಪ್ಪ, ದುಃಖ ಆಗಿದೆ, ಆದ್ರೆ ಅಹ್ ಅವ್ರು ಏನ್ ಹೇಳ್ಬೇಕು ಅಂತ ನನಗೆ ಹೇಳಿದ್ದಾರೆ, ನಾನೇ ಹೇಳ್ತೀನಿ, ನೀನೇ ಹೇಳಮ್ಮ, ನನಗೆ ಏನ್ ತೊಂದರೆ ಇಲ್ಲ, ಅವ್ರು ಹೇಳಿದ್ರೆ ಚೆನ್ನಾಗಿತ್ತು, ನೀನ್ ಹೇಳು, ಏನ್ ತೊಂದರೆ ಇಲ್ಲ. ನಾ ಎರಡು ವರ ಕೇಳಿದ್ದೀನಿ, ಅದ್ರ ಪ್ರಕಾರ ಭರತ ಚಕ್ರವರ್ತಿ ಆಗ್ಬೇಕು, ನೀನ್ ಕಾಡಿಗೆ ಹೋಗ್ಬೇಕು, ಇಷ್ಟೇ ತಾನೆ. ರಾಮನ್ ಮಾತು ಹೆಂಗಿದೆ ನೋಡಿ, ತದ್ಬ್ರೂಹಿ ವಚನಂ ದೇಯಿ ರಾಜ್ಞೋ ಯದಭಿಕಾಂಕ್ಷಿತಂ ಕರಿಷ್ಯೆ ಪ್ರತಿಜಾನೇ ಚ ರಾಮೋ ದ್ವಿರ್ನಾಭಿಭಾಷತೆ. ಇದೊಂದು ಮಹಾವಾಕ್ಯ ಇದು, ದೊಡ್ಡ ವಾಕ್ಯ ಇದು, ಇಡೀ ರಾಮಾಯಣದ ದೊಡ್ಡ ವಾಕ್ಯ ಇದು. ತದ್ಬ್ರೂಹಿ ವಚನಂ ದೇವಿ, ನೀನೇ ಹೇಳಮ್ಮ, ನೀನೇ ಹೇಳ್ಬಿಡು ನನಗೆ. ರಾಜ್ಞೋ ಯದಭಿಕಾಂಕ್ಷಿತಂ, ರಾಜನ ಮನಸ್ಸಲ್ಲಿ ಏನ್ ಆಕಾಂಕ್ಷೆ ಇದೆ ಅನ್ನೋದನ್ನ ಹೇಳ್ಬಿಡು ನನಗೆ. ಕರಿಷ್ಯೆ ಪ್ರತಿಜಾನೇ ಚ, ನೀ ಚಿಂತೆನೆ ಮಾಡ್ಬೇಡ, ಅದ್ರ ಹಂಗೆ ನಡ್ಕೋತೀನಿ ನಾನು. ಯಾಕಂದ್ರೆ ರಾಮೋ ದ್ವಿರ್ನಾಭಿಭಾಷತೆ, ರಾಮನಿಗೆ ಎರಡು ಮಾತು ಅಂತ ಇಲ್ಲಮ್ಮ, ಒಂದೇ ಮಾತು ರಾಮನಿಗೆ, ಒಂದೇ ಬಾಣ, ಒಂದೇ ಮಾತು. ಆದ್ದರಿಂದ ರಾಮನ ಬಗ್ಗೆ ನೀನು ಯಾವತ್ತೂ ಚಿಂತೆ ಮಾಡ್ಬೇಡ, ನಾನು ಹೋಗ್ತೀನಿ ಕಾಡಿಗೆ ಅಂತ ಹೇಳ್ತಾನೆ. ಈಗ ಆಕೆ ನಂಬಿದ್ಯಾರನ್ನ? ವರ ಕೊಟ್ಟದ್ದು ಗಂಡ, ನಡೆಸ್ಬೇಕಾಗಿದ್ದು ಗಂಡ, ಅವನು ನಡೆಸ್ಲಿಲ್ಲ, ಗುರುಗಳಾದಂತ ವಶಿಷ್ಠರು ನಡೆಸ್ಲಿಲ್ಲ. ಇವನ್ ಹೇಳ್ಬಿಟ್ಟಿದ್ರೆ ಯಾರು ನಮ್ಮ ರಾಮ ಹೇಳ್ಬಿಟ್ರು, ಅಪ್ಪ ಅಪ್ಪನ ಹೇಳ್ತಾನೆ ಹೋಗ್ಬೇಡ ಅಂತ ಹೇಳಿ, ಈಗ ಜೈಲಿಗೆ ಹಾಕು ಅಂತಾನೆ, ನನ್ನ ಜೈಲಿಗೆ ಹಾಕು ಅಂತಾನೆ, ಹಂಗ ಹಾಕ್ಬಿಡ್ತೀನಿ ಬಾ ಅಂದಿದ್ರೆ ಆಗ್ತಿತ್ತಲ್ಲ. ಹಾಗಿಲ್ಲ, ಅಪ್ಪ ತನ್ನ ಎಚ್ಚರವಿದ್ದಾಗ ತಾಯಿಗೆ ಮಾತು ಕೊಟ್ಟಿದ್ದಾನೆ, ಆ ಮಾತಿನ ಪ್ರಕಾರ ನಡಿಬೇಕಾದದ್ದು ಅವಂದು. ಅಂದ್ರೆ ರಾಮ ಏನ್ ಮಾಡ್ತಾನೆ, ತತ್ತ ತನ್ನ ಸತ್ಯಸಂಧತೆಯನ್ನ ಕಾಪಾಡೋದು ಅಷ್ಟೇ ಅಲ್ಲದೆ ಅಪ್ಪನ ಸತ್ಯಸಂಧತೆಯನ್ನು ಕಾಪಾಡ್ತಾನೆ. ಇದು ಬಹಳ ದೊಡ್ಡ ಗುಣ ಇದು. ಅಪ್ಪನು ಸುಳ್ಳಾಗ್ಬಾರ್ದು. ಅಪ್ಪ ಯಾವುದೋ ಮೂಡಲ್ಲಿ ಮಾತು ಕೊಟ್ಬಿಟ್ಟಿದ್ದಾರೆ, ಹಾಗೆ ನಡಿಬೇಕದು. ಆದ್ರಿಂದ ಅಪ್ಪನ ಮಾತನ್ನ ಸುಳ್ಳು ಮಾಡೋದನ್ನ ಮನಸ್ಸಿಲ್ಲ ಅಂತ ಹೊರಟ್ಬಿಡ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಹೋಗ್ಬೇಕಾದ್ರೆ ಮಾತು ಹೇಳ್ತಾನ್ರಿ, ರಾಮ ಮಾತ್ರ ಹೇಳ್ಬಹುದು ಅನ್ಸುತ್ತೆ. ಮತ್ತೊಬ್ಬರಾಗಿದ್ರೆ ನೋಟಿಸ್ ಕೊಟ್ರ ಮೂರ್ ತಿಂಗಳು ಮೂರ್ ತಿಂಗಳು ಹೋಗ್ತಿದ್ದಲ್ಲ ನಾನು, ಆಮೇಲೆ ಹೋಗ್ತೀನಿ ಅಂತಿದ್ರು. ಇವನು ಏನೂ ಇಲ್ಲ, ಒಂದೇ ಮಾತು ಹೇಳ್ತಾನೆ, ಅಮ್ಮ ಈಗಲೇ ಅಡವಿಗೆ ಹೊಂಟೆ, ಆದ್ರೆ ನನ್ನ ಹೆತ್ತ ತಾಯಿ ಕೌಸಲ್ಯಗೆ ಸೀತೆಗೆ ಹೇಳಿ ಬರುವಷ್ಟಾದ್ರೂ ಸಮಯ ಇದೆಯಾ ನನಗೆ? ಅಂದ್ರೆ ಇಮಿಡಿಯೇಟ್ ಆಕ್ಷನ್ ಅದು. ಈ ಕ್ಷಣಕ್ಕಾಕೆ ಹೇಳಿದಲ್ಲ ಕಾಡಿಗೆ ಹೋಗು ಅಂತಂದ್ರೆ it is effective from that minute. ಆ ಸೆಕೆಂಡ್ ಇಂದ ಎಫೆಕ್ಟ್ ಆಗ್ಬಿಡ್ತದು. ನಾನು ಈ ರಾಜ್ಯಕ್ಕೆ ಸೇರಿದವನ್ನೆಲ್ಲ ಕಾಡಿಗೆ ಹೋಗ್ತೇನೆ ಆ ಕ್ಷಣಕ್ಕೆ. ಇದು ಎಂತ ಸತ್ಯಸಂಧತೆಯರು ಸಾಧ್ಯವೇ ಇಲ್ಲ. ನಾನು ಇನ್ನೂ ಹೋಗಿಲ್ಲಲ್ಲ, ಹೋದ್ಮೇಲೆ ಕೌಂಟ್ ಮಾಡೋಕ್ ಶುರು ಮಾಡೋಣ, ಅದೇನಿಲ್ಲ. ಅಮ್ಮ ಹೇಳಿದ್ರು, ಅಪ್ಪನ ಇಚ್ಛೆ ಇತ್ತು ಅಂತ ಆ ಕ್ಷಣದಿಂದ ನನ್ನ ಕಾಡು ವಾಸ ಶುರು ಆಯ್ತು. ಅಷ್ಟು ಟೈಮ್ ಕೊಡ್ತೀಯಮ್ಮ, ಅಮ್ಮನಿಗೆ ಹೇಳಿ ಸೀತೆಗೆ ಹೇಳಿ ನನ್ನ ಜೊತೆ ಬರಬೇಡ ಅಂತ ಹೇಳಕ್ ಅಷ್ಟು ಅವಕಾಶ ಕೊಡ್ತೀಯಾ ಅಂತ ಹೊರಟೇ ಬಿಡ್ತಾರೆ. ಅಂದ್ರೆ ಆ ಕ್ಷಣಕ್ಕೆ ರಾಜ್ಯ ಕೈಕೇಯಿ ವಶ ಆಗೋಯ್ತು. ಅಷ್ಟೇ ಅಲ್ಲ, ಎಷ್ಟು ದೊಡ್ಡತನ ರಾಮಂದು, ಸತ್ಯಸಂಧತೆಯ ಲಿಮಿಟ್ ಅದು. ಅಮ್ಮನ ಕಡೆ ಹೋಗ್ತಾನೆ, ಕೌಸಲ್ಯ ಕಡೆ. ಅದ್ ಕಣ್ಮುಂದ್ ಕಟ್ಟೋಂಗಿದೆ ವಾಲ್ಮೀಕಿಯಲ್ಲಿ. ಹೋದಾಗ ಒಂದು ಬಂಗಾರದ ಮಣೆ ಇರ್ತದೆ. ಆ ಮಣೆ ನೀಡ್ತಾಳಮ್ಮ, ಕೂತ್ಕೊಳ್ಳಪ್ಪ, ನೀ ಚಕ್ರವರ್ತಿ ಆಗುವ ನಿನ್ ಮುಂದೆ. ಆಕೆಗೆ ಇದಾದದ್ದು ಗೊತ್ತಿಲ್ಲ, ಕಾಡಿಗೆ ಹೋಗ್ತಾನೆ ಅಂತ ಗೊತ್ತಿಲ್ಲ ಇನ್ನ. ಅಲ್ಲಿದ್ದ ಸೀದಾ ಬಂದಿದ್ದಾನೆ, ಕೈಕೇಯಿ ಮಾತು ಕೇಳ್ಕೊಂಡು ಇಲ್ಲಿ ಬಂದಿದ್ದಾನೆ. ಆಕಿ ಬಂಗಾರದ ಮಣೆ ಹಾಕಿ ಕೂತ್ಕೋಪ್ಪ, ನೀ ರಾಜ ಆಗೋವನು ಅಂತ. ರಾಮ ಏನ್ ಮಾಡ್ತಾನೆ ಗೊತ್ತಾ? ಆ ಮಣೆಯನ್ನ ಸರಿಸಿ ಕೆಳಗ್ ಕೂತ್ಕೋತಾನೆ. ಯಾಕೋ ಅಂತ ಕೇಳ್ತಾಳೆ. ಇಲ್ಲಮ್ಮ, ಇನ್ಮೇಲೆ ದರ್ಭೆ ಹುಲ್ಲಿನ ಮೇಲೆ ಕೂತ್ಕೊಳ್ಳೋದು ಅಭ್ಯಾಸ ಮಾಡ್ಕೋಬೇಕು. ಆ ಕ್ಷಣದಿಂದ ನನ್ನ ರಾಜ್ಯ ವೈಭವ ಎಲ್ಲ ಕಳೆದೋಯ್ತು. ಇದು ಯಾವ ಮಟ್ಟದ್ದು ಅಂದ್ರೆ, ಕೈಕೇಯಿ ಏನು ಬೇಡ ಅಂತಿದ್ದಿಲ್ಲ ಬಂಗಾರ ಮಣೆ ಮೇಲೆ ಕೂತ್ರೆ. ಅಲ್ಲ, ಇನ್ನು ಹೊರಟಿಲ್ಲಲ್ಲಪ್ಪ, ಹೋದ್ಮೇಲೆ ನೋಡ್ಕೊಳ್ಳೋಣ, ನಾರ್ಮಡಿ ಹಾಕೊಂಡ್. ಇಲ್ಲ, ಆ ಕ್ಷಣಕ್ಕೆ ಹೇಳಿದ್ಲಲ್ಲ, ಆ ಹೊರಟು ಬಿಡ್ಬೇಕು. ಅವಾಗ ಕಳಿಸ್ಲಿಕ್ಕೆ ಬರ್ತಾನೆ, ಸುಮಂತ್ರ ಬರ್ತಾನೆ, ರಥ ತಗೊಂಡ್ ಬರ್ತಾನೆ ಕಳಿಸೋದಕ್ಕೆ ಕಾಡಿಗೆ, ಸರಿಯೂ ದಂಡೆವರೆಗೂ. ಅವನು ಹೋಗೋದೇ ಇಲ್ಲ ವಾಪಸ್. ಯಾಕೆ? ನಾನು ಹೋಗಿ ಬರಲ್ಲ, ನಾನು ನಿನ್ ಜೊತೆ ಬಂದ್ಬಿಡ್ತೀನಿ. ದಶರಥನ್ ಹೋಗಿ ಏನ್ ಮಾಡೋದಿದೆ ಅಲ್ಲಿ ಹೋಗಿ, ಎಲ್ಲ ಕೆಟ್ಟ ಹೋಗಿದೆ, ಧರ್ಮ ಧರ್ಮ ಇಲ್ಲ ಅಲ್ಲಿ, ಹೋಗಲ್ಲ ನಾನು ಅಂತ. ರಾಮ ಹೇಳುವಂತ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಪ್ಪ, ನೀನ್ ಬೇಗ ಹೋಗ್ಬೇಕು, ನೀನು ಬೇಗ ಹೋಗಿ ಕೈ ಕೈಗೆ ಹೇಳ್ಬೇಕು, ನಾನು ಸರಿಯೂ ದಾಟಿ ಹೋದೆ, ನಾನು ರಾಜ್ಯದ ಬೌಂಡ್ರಿ ದಾಟಿ ಹೋದೆ ಅಂತ ಹೇಳ್ಬೇಕು. ನೀನು ಹೇಳದೆ ಹೋದ್ರೆ ತಪ್ಪು ತಿಳ್ಕೊತಾಳೆ, ಹೋಗೇ ಇಲ್ಲ ಇವನು ಅಂತಂತಾಳೆ. ನನ್ನ ಸತ್ಯದ ಬಗ್ಗೆ ಡೌಟ್ ಬರ್ತದೆ ಆಕೆಗೆ, ಸಂಶಯ ಬರ್ತದೆ. ಇವನು ಹೇಳಿದ ಇಲ್ಲೆಲ್ಲ ಕೂತಿದ್ದಾನೆ, ರಾಜ್ಯದ ಯಾರೋ ಮನೆಯಲ್ಲಿ ಕೂತಿದ್ದಾನೆ ಅಂತ ಅನ್ಬಾರ್ದು. ನೀನು ಹೋಗಿ ಕೈಕೇಯಿಗೆ ಹೇಳಿ ರಾಮ ತನ್ನ ರಾಜ್ಯದ ಮಿತಿಯನ್ನ ದಾಟಿ ಹೋಗಿದ್ದಾನೆ ಅಂತ ಹೇಳ್ಬೇಕು. ಅದು ಹೇಳಿದಾಗ ಮಾತ್ರ ಸಮಾಧಾನ ಆಗ್ತದೆ. ಅಂದ್ರೆ ಅಂದ್ರೆ ಸತ್ಯ ಹೇಳೋದಷ್ಟೇ ಅಲ್ಲ, ಸತ್ಯವನ್ನು ಯಾವ ಮಟ್ಟಕ್ಕೆ ನಡೆಸ್ಬೇಕು ಅನ್ನೋದಕ್ಕೆ ರಾಮನ್ ಬಿಟ್ರೆ ಇನ್ಯಾರಿಗೂ ಸಾಧ್ಯ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ರಾಮ ಸತ್ಯವ್ರತ. ಈ ಸತ್ಯವ್ರತದ ಬಗ್ಗೆ ಸಾಕಷ್ಟು ಹೇಳಿದ್ದೇನೆ. ಈಗ ರಾಮನ ಗುಣಗಳನ್ನು ಹೇಳ್ತಾ ಬಂದಿದ್ದೇನೆ. ಹೀಗೆ ರಾಮನ ಗುಣಗಳನ್ನೇ ಹೇಳ್ತಾ ಹೋದ್ರೆ ಒಂದು ಇಡೀ ಉಪನ್ಯಾಸ ಸರಣಿ ಬರೀ ರಾಮನ ಗುಣಗಳೇ ಆಗ್ಬಿಡ್ತವೆ, ರಾಮಾಯಣಕ್ಕೆ ಅವಕಾಶವೇ ಇಲ್ದಂಗೆ ಆಗುತ್ತೆ. ಅದಕ್ಕೆ ಮುಂದೆ ಏನ್ ಮಾಡ್ತೀನಿ ಅಂದ್ರೆ, ಕೆಲವು ವ್ರತಗಳನ್ನ, ಆ ಗುಣಗಳನ್ನ ಹೇಳಿ, ಅದು ಮುಖ್ಯವಾದ ಒಂದೆರಡು ಲಕ್ಷಣಗಳನ್ನ ಹೇಳಿ ಮುಂದೆ ಹೋಗೋಣ. ಇದರ ಪ್ರತಿಯೊಂದು ಗುಣವನ್ನು ಹೇಳ್ತಾ ಇದ್ರೆ ಅದ್ರಲ್ಲಿ ಹೇಳಿದಂಗೆ ರಾಮಾಯಣಕ್ಕಿಂತ ಇದು ಹೆಚ್ಚು ಉದ್ದಾಗ್ಬಿಡ್ತದೆ ಅನ್ನುವಂತ ನಂಬಿಕೆ.